Vijaya Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಭಾರತೀಯರ ಯುಎಸ್ ಕನಸಿಗೆ ತಣ್ಣೀರು, ಏಕಾಏಕಿ ವೀಸಾ ಇಂಟರ್ವ್ಯೂ ಕ್ಯಾನ್ಸಲ್. ಇದು ನಿಜಕ್ಕೂ ಗಂಭೀರವಾದ ಬೆಳವಣಿಗೆ. ಕ್ರಿಸ್ಮಸ್ಗೂ ಮುಂಚೆ ವೀಸಾ ಪಡೆದು ಯುಎಸ್ಗೆ ಪ್ರಯಾಣ ಬೆಳೆಸೋ ಪ್ಲಾನ್ ಮಾಡಿಕೊಂಡಿದ್ದವರ ಯೋಜನೆಗಳೆಲ್ಲ ಉಲ್ಟಾ ಆಗಿದೆ. ರಜಾ ದಿನ ಕಳೆದು ಜನವರಿ ಹೊತ್ತಿಗೆ ಮಕ್ಕಳ ಸ್ಕೂಲ್ ಶುರುವಾಗುತ್ತೆ. ಹೊಸ ಕೆಲಸದ ಜಾಯಿನಿಂಗ್ ಡೇಟ್ ಕೂಡ ಗೊತ್ತಾಗಿದೆ. ಅಷ್ಟರೊಳಗೆ ಅಮೆರಿಕಕ್ಕೆ ಹೋಗ್ಬೇಕು. ಇನ್ನು ಕೆಲವರು ಮನೆಯವರನ್ನ ನೋಡೋಕೆ ಅಂತ ಭಾರತಕ್ಕೆ ಬಂದು ಹಾಗೆ ವೀಸಾ ರಿನ್ಯೂವಲ್ ಮಾಡಿಸಿಕೊಳ್ಳೋಕೆ ಕಾದಿದ್ದರು. ಎಲ್ಲರಿಗೂ ಇದೇ ತಿಂಗಳು ವೀಸಾ ಇಂಟರ್ವ್ಯೂಗೆ ಡೇಟ್ ಫಿಕ್ಸ್ ಆಗಿತ್ತು, ಸ್ಲಾಟ್ ಶೆಡ್ಯೂಲ್ ಆಗಿತ್ತು. ಆದ್ರೆ ಇದೀಗ ಏಕಾಏಕಿ ಎಲ್ಲ ಅಪಾಯಿಂಟ್ಮೆಂಟ್ಗಳು ಮುಂದಕ್ಕೆ ಹೋಗಿವೆ. ಆಟೋಮೆಟಿಕ್ ಆಗಿ 3-4 ತಿಂಗಳಿಗೆ ರೀಶೆಡ್ಯೂಲ್ ಆಗಿದೆ. ಸಂದರ್ಶನಕ್ಕೆ ಹೋಗ್ಬೇಕು ಅಂತ ಎಲ್ಲ ಡಾಕ್ಯುಮೆಂಟ್ ಸಿದ್ಧಪಡಿಸಿಕೊಂಡು ಕಾಯ್ತಿದ್ದವರಿಗೆ ಬಂದಿರೋ ಇಮೇಲ್ ಮೆಸೇಜ್ಗಳು ಅವರನ್ನ ಕುಸಿದು ಬೀಳುವಂತೆ ಮಾಡಿದೆ. ಬಹಳಷ್ಟು ಜನರ ಇಡೀ ಭವಿಷ್ಯವೇ ಕತ್ತಲೆಗೆ ಜಾರಿದಂತಾಗಿದೆ. ಭಾರತದಲ್ಲಿರೋ ಅಮೆರಿಕದ ಎಂಬೆಸಿ ತಗೊಂಡಿರೋ ನಿರ್ಧಾರವು ಯುಎಸ್ಗೆ ಪ್ರಯಾಣ ಮಾಡೋ ಕೊನೆಯ ಹಂತದಲ್ಲಿದ್ದ ಭಾರತೀಯರ ಪಾಲಿಗೆ ಸಿಡಿಲು ಬಡಿದಂತೆ ಮಾಡಿದೆ. ಈಗ US ಎಂಬೆಸಿ ಹೊರಡಿಸಿರುವ ಆ ಹೊಸ ಎಚ್ಚರಿಕೆ, ಈಗಾಗಲೇ ಸಂದರ್ಶನಕ್ಕೆ ದಿನಾಂಕ ಪಡೆದವರ ಕತೆ ಏನಾಗಿದೆ, ಈ ಎಲ್ಲದರ ಬಗ್ಗೆ ಸಂಪೂರ್ಣ ವಿವರ ಇಲ್ಲಿದೆ. H-1B ವೀಸಾ ಸಂದರ್ಶನ 3 ತಿಂಗಳು ಮುಂದಕ್ಕೆ. ಭಾರತದಲ್ಲಿರೋ US ಎಂಬೆಸಿ ದಿಢೀರ್ ನಿರ್ಧಾರ. ಅಮೆರಿಕಕ್ಕೆ ಹೋಗಲು H-1B ವೀಸಾಗಾಗಿ ಕಾಯುತ್ತಿದ್ದವರು ಅಥವಾ ಸಂದರ್ಶನ ಈಗಾಗಲೇ ನಿಗದಿಯಾಗಿ ಅದಕ್ಕೆ ಹಾಜರಾಗೋಕೆ ಎದುರು ನೋಡ್ತಿದ್ದವರಿಗೆ ಈ ಬೆಳವಣಿಗೆ ದೊಡ್ಡ ಆಘಾತ ತಂದಿದೆ. US ಎಂಬೆಸಿ ಇಂಡಿಯಾ ವೀಸಾ ಅರ್ಜಿದಾರರಿಗೆ ಒಂದು ಅತ್ಯಂತ ಮಹತ್ವದ ಮತ್ತು ತುರ್ತು ಎಚ್ಚರಿಕೆಯನ್ನ ರವಾನಿಸಿದೆ. ಈ ಎಚ್ಚರಿಕೆಯನ್ನ ನಿರ್ಲಕ್ಷಿಸಿದರೆ ನೀವು ರಾಯಭಾರ ಕಚೇರಿಯ ಒಳಗೆ ಪ್ರವೇಶ ಪಡೆಯುವುದಕ್ಕೂ ಸಾಧ್ಯ ಆಗುವುದಿಲ್ಲ. ಅಮೆರಿಕದಲ್ಲಿ ಕೆಲಸ ಮಾಡಲು ಬಯಸುವ ಭಾರತೀಯ ಟೆಕ್ಕಿಗಳಿಗೆ ಮತ್ತು ಉದ್ಯೋಗಿಗಳಿಗೆ ಇದು ನಿಜಕ್ಕೂ ಒಂದು ದೊಡ್ಡ ಆಘಾತಕಾರಿ ವಿಚಾರ. ಹೊಸ ಸೋಷಿಯಲ್ ಮೀಡಿಯಾ ಪರಿಶೀಲನೆ ನಿಯಮಗಳ ಕಾರಣದಿಂದಾಗಿ ಡಿಸೆಂಬರ್ನಲ್ಲಿ ನಡೆಯಬೇಕಿದ್ದ H-1B ವೀಸಾ ಸಂದರ್ಶನಗಳನ್ನ ಏಕಾಏಕಿ ಮುಂದೂಡಲಾಗಿದೆ. ಇದರಿಂದಾಗಿ ಸಾವಿರಾರು ಜನರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಭಾರತದಲ್ಲಿರೋ US ಎಂಬೆಸಿ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿ ಎಚ್ಚರಿಕೆ ಕೊಟ್ಟಿದೆ. ಅದರ ಪ್ರಕಾರ ವೀಸಾ ಅರ್ಜಿದಾರರಿಗೆ ನಿಮ್ಮ ವೀಸಾ ಅಪಾಯಿಂಟ್ಮೆಂಟ್ ಮರು ನಿಗದಿಪಡಿಸಲಾಗಿದೆ ಎಂದು ನಿಮಗೆ ಇಮೇಲ್ ಬಂದಿದ್ದರೆ ದಯವಿಟ್ಟು ಹಳೆಯ ದಿನಾಂಕದಂದು ರಾಯಭಾರ ಕಚೇರಿಗೆ ಬರಬೇಡಿ. ಒಂದು ವೇಳೆ ನೀವು ರೀಶೆಡ್ಯೂಲ್ ನೋಟಿಸ್ ಬಂದ ನಂತರವೂ ಹಳೆಯ ದಿನಾಂಕದಂದೇ ಬಂದರೆ ನಿಮಗೆ ಎಂಬೆಸಿ ಅಥವಾ ಕಾನ್ಸುಲೇಟ್ ಒಳಗೆ ಪ್ರವೇಶ ಸಿಗೋದಿಲ್ಲ ಅಂತ ತಿಳಿಸಲಾಗಿದೆ. ಇದರರ್ಥ ಸಿಂಪಲ್, ಒಂದು ವೇಳೆ ನಿಮಗೆ ಡಿಸೆಂಬರ್ 15ಕ್ಕೆ ಅಪಾಯಿಂಟ್ಮೆಂಟ್ ಇದ್ದು ಅದು ಈಗ ಮುಂದಿನ ವರ್ಷ ಮಾರ್ಚ್ಗೆ ಬದಲಾಗಿದೆ ಎಂದು ಇಮೇಲ್ ಬಂದಿದ್ದರೆ ನೀವು ಡಿಸೆಂಬರ್ 15ಕ್ಕೆ US embassy ಅಥವಾ ಕಾನ್ಸುಲೇಟ್ಗೆ ಹೋಗಿ ಪ್ರಯೋಜನವಿಲ್ಲ. ಅವರು ನಿಮ್ಮನ್ನ ಗೇಟ್ನಿಂದಲೇ ವಾಪಸ್ ಕಳಿಸ್ತಾರೆ. ಆದ್ದರಿಂದ ದಯವಿಟ್ಟು ನಿಮ್ಮ ಇಮೇಲ್ಗಳನ್ನ ದಿನಕ್ಕೆರಡು ಬಾರಿ ಚೆಕ್ ಮಾಡಿ. ಆದ್ರೆ ಇದ್ದಕ್ಕಿದ್ದಂತೆ ಅಪಾಯಿಂಟ್ಮೆಂಟ್ಗಳು ಯಾಕೆ ರದ್ದಾಗುತ್ತಿವೆ, ಇದರ ಹಿಂದಿನ ಅಸಲಿ ಕಾರಣ ಏನು ಅನ್ನೋದು ಎಲ್ಲರ ಪ್ರಶ್ನೆ. ಬ್ಲೂಮ್ಬರ್ಗ್ ವರದಿಯ ಪ್ರಕಾರ US state department ಭಾರತದಲ್ಲಿ ಈ ತಿಂಗಳ ಅಂತ್ಯದಲ್ಲಿ ನಡೆಯಬೇಕಿದ್ದ H-1B ವೀಸಾ ಸಂದರ್ಶನಗಳನ್ನ ಮುಂದೂಡುತ್ತಿದೆ. ಇದಕ್ಕೆ ಪ್ರಮುಖ ಕಾರಣ ಅರ್ಜಿದಾರರ ಸೋಷಿಯಲ್ ಮೀಡಿಯಾ ಖಾತೆಗಳ ಪರಿಶೀಲನೆ. ಡಿಸೆಂಬರ್ ಮಧ್ಯಭಾಗದಿಂದ ಡಿಸೆಂಬರ್ ಅಂತ್ಯದವರೆಗೆ ನಿಗದಿಯಾಗಿದ್ದ ಸಂದರ್ಶನಗಳನ್ನ ಮುಂದಿನ ಬೇಸಿಗೆಯವರೆಗೆ, ಅಂದರೆ ಮಾರ್ಚ್ ಅಥವಾ ಜೂನ್ವರೆಗೆ ಮುಂದೂಡಲಾಗುತ್ತಿದೆ. ಇದರ ಪರಿಣಾಮ ವೀಸಾ ಸ್ಟಾಂಪಿಂಗ್ ಆಗಿ ಭಾರತಕ್ಕೆ ಬಂದಿರುವ ವಿದೇಶಿ ಉದ್ಯೋಗಿಗಳು ವಾಪಸ್ ಅಮೆರಿಕಕ್ಕೆ ಹೋಗಲು 3-4 ತಿಂಗಳು ಕಾಯಬೇಕಾದ ಪರಿಸ್ಥಿತಿ ಎದುರಾಗಿದೆ. ಈಗಾಗಲೇ ನಮಗೆಲ್ಲ ಗೊತ್ತಿರುವ ಹಾಗೆ F1 visa ಅರ್ಜಿದಾರರ ಸೋಷಿಯಲ್ ಮೀಡಿಯಾ ಪ್ರೊಫೈಲ್ಗಳನ್ನ ಅಮೆರಿಕ ಪರಿಶೀಲಿಸುತ್ತಿತ್ತು. ಆದರೆ ಈಗ ಡಿಸೆಂಬರ್ 15ರಿಂದ H-1B visa ಅರ್ಜಿದಾರರು ಮತ್ತು ಅವರ ಡಿಪೆಂಡೆಂಟ್ಗಳು, ಅಂದರೆ H-4 visa ಪಡೆಯುವ ಗಂಡ ಅಥವಾ ಹೆಂಡತಿ ಅಥವಾ ಮಕ್ಕಳು ತಮ್ಮ ಸೋಷಿಯಲ್ ಮೀಡಿಯಾ ಪ್ರೊಫೈಲ್ಗಳನ್ನ ಪಬ್ಲಿಕ್ ಮಾಡಬೇಕು ಅಂತ ಸೂಚಿಸಲಾಗಿದೆ. ಡಿಸೆಂಬರ್ನಿಂದ ಮಾರ್ಚ್ಗೆ ಹೋಯ್ತು ಇಂಟರ್ವ್ಯೂ. 3-4 ತಿಂಗಳವರೆಗೂ USನ ಕೆಲಸ ಕಾದಿರುತ್ತಾ. ಆದ್ರೆ ಈ ನಿರ್ಧಾರದಿಂದಾಗಿ ಸಾವಿರಾರು ಭಾರತೀಯ ಕುಟುಂಬಗಳು ಸಂಕಷ್ಟಕ್ಕೆ ಸಿಲುಕಿವೆ. ಈ ಬಗ್ಗೆ ಜನರು ತಮ್ಮ ಅಸಹಾಯಕತೆಯನ್ನ, ತಮ್ಮ ಆಕ್ರೋಶವನ್ನ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ದಲ್ಲಿ ಹೊರಹಾಕ್ತಿದ್ದಾರೆ. ಅದರಲ್ಲಿ ಕೆಲವು ಪ್ರಮುಖ ಪ್ರತಿಕ್ರಿಯೆಗಳು ಇಲ್ಲಿವೆ. ಒಬ್ಬ ಅರ್ಜಿದಾರರು ಕಮೆಂಟ್ ಮಾಡಿ, ನಮ್ಮ H-1B biometric December 2ರಂದು ಮುಗಿದಿದೆ. ಡಿಸೆಂಬರ್ 15ಕ್ಕೆ ಇಂಟರ್ವ್ಯೂ ಇತ್ತು, ಆದರೆ ಈಗ ಅದು ಆಟೋಮೆಟಿಕ್ ಆಗಿ ರೀಶೆಡ್ಯೂಲ್ ಆಗಿದೆ. ಡಿಸೆಂಬರ್ ತಿಂಗಳಲ್ಲೇ ಇಂಟರ್ವ್ಯೂ ಸಿಗುವಂತೆ ಮಾಡಲು ನಾವೇನು ಮಾಡಬೇಕು? ದಯವಿಟ್ಟು ಸಹಾಯ ಮಾಡಿ ಅಂತ ಮನವಿ ಮಾಡಿದ್ದಾರೆ. ಮತ್ತೊಬ್ಬರು ಸಿಟ್ಟಿನಿಂದ, ಸ್ವಲ್ಪ ಆದ್ರೂ ನಾಚಿಕೆ ಇದೆಯಾ? ಹೀಗೆ ಕಾರಣವಿಲ್ಲದೆ ಅಪಾಯಿಂಟ್ಮೆಂಟ್ ಕ್ಯಾನ್ಸಲ್ ಮಾಡಿದ್ರೆ ಹೇಗೆ? ಜನರಿಗೆ ಟ್ರಾವೆಲ್ ಪ್ಲಾನ್ ಇರುತ್ತೆ. ಕೆಲವರು ವೀಸಾ ರಿನ್ಯೂವಲ್ಗೋಸ್ಕರನೇ ಭಾರತಕ್ಕೆ ಬಂದಿರ್ತಾರೆ. ಕನಿಷ್ಠ ಒಂದು ತಿಂಗಳ ಮುಂಚಿತವಾಗಿಯಾದರೂ ಹೇಳಬೇಡ. ಇದೊಂದು ದೊಡ್ಡ ಜೋಕ್ ತರ ಕಾಣ್ತಿದೆ.
ಇಂತಹ ಟಾರ್ಚರ್ನಿಂದ ನಮ್ಮ ಜೀವನದ ಮೇಲೆ ಗಂಭೀರ ಪರಿಣಾಮ ಬೀರುತ್ತೆ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಮತ್ತೊಂದು ಗಂಭೀರವಾದ ಸಮಸ್ಯೆ ಇಲ್ಲಿದೆ. ಒಬ್ಬರು ಪೋಸ್ಟ್ನಲ್ಲಿ, ನಾನು ಸೆಪ್ಟೆಂಬರ್ನಲ್ಲಿ ಎಷ್ಟೋ ಕಷ್ಟಪಟ್ಟು ಸ್ಲಾಟ್ ಬುಕ್ ಮಾಡಿದ್ದೆ. ಡಿಸೆಂಬರ್ 18ಕ್ಕೆ ಇದ್ದ ನನ್ನ ಅಪಾಯಿಂಟ್ಮೆಂಟ್ ಅನ್ನ ಏಕಾಏಕಿ 2026 ಮಾರ್ಚ್ 30ಕ್ಕೆ ಮುಂದೂಡಲಾಗಿದೆ. ನಾನು ಜನವರಿ ಆರಂಭದಲ್ಲಿ ಅಮೆರಿಕಕ್ಕೆ ಹೋಗಲೇಬೇಕು. ನನ್ನ ಮಕ್ಕಳು US ಸಿಟಿಸನ್ಗಳು, ಅವರಿಗೆ ಶಾಲೆ ಶುರುವಾಗುತ್ತೆ, ದಯವಿಟ್ಟು ಸಹಾಯ ಮಾಡಿ ಅಂತ ಕೇಳಿಕೊಂಡಿದ್ದಾರೆ. ಇನ್ನೊಬ್ಬರು ತಮ್ಮ ನೋವನ್ನು ತೋಡಿಕೊಂಡು, ಕೆಲವು ದಿನಗಳ ಮುಂಚೆ ಇಂಡಿಗೋ ಫ್ಲೈಟ್ ಕ್ಯಾನ್ಸಲ್ ಆಗಿದ್ದರಿಂದ ನಾನು ಈಗಾಗಲೇ ನನ್ನ ಹಳೆಯ ಅಪಾಯಿಂಟ್ಮೆಂಟ್ ಮಿಸ್ ಮಾಡಿಕೊಂಡೆ. ಈಗ ಸ್ಲಾಟ್ ಸಿಗುತ್ತಿಲ್ಲ ಎಂದು ಪರದಾಡುತ್ತಿರುವಾಗ ಸಿಕ್ಕಿದ್ದ ಸ್ಲಾಟ್ ಕೂಡ ಮುಂದೂಡಲ್ಪಟ್ಟಿದೆ. ಈಗ ನಾನು ಭಾರತದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇನೆ, ಮುಂದೆ ಏನ್ ಮಾಡಲಿ ಅಂತ ಕೇಳ್ತಿದ್ದಾರೆ. ಇದು ಕೇವಲ ಉದ್ಯೋಗದ ಪ್ರಶ್ನೆಯಲ್ಲ, ಮಕ್ಕಳ ವಿದ್ಯಾಭ್ಯಾಸ ಮತ್ತು ಕುಟುಂಬದ ನೆಮ್ಮದಿಯ ಪ್ರಶ್ನೆಯಾಗಿದೆ. ಬಯೋಮೆಟ್ರಿಕ್ ಮುಗಿಸಿ ಸಂದರ್ಶನಕ್ಕಾಗಿ 3-4 ತಿಂಗಳು ಕಾಯುವುದೆಂದರೆ ಅಷ್ಟು ದಿನ ಕೆಲಸವಿಲ್ಲದೆ ಭಾರತದಲ್ಲಿ ಉಳಿಯುವುದು ಹೇಗೆ ಅನ್ನೋದು ಬಹಳಷ್ಟು ಜನರ ಚಿಂತೆಯಾಗಿದೆ. ಇನ್ನು ಕೆಲವರು ಅಮೆರಿಕದಲ್ಲಿ ಹೊಸ ಜೀವನ ಶುರು ಮಾಡೋಕೆ USಗೆ ಹೋಗಬೇಕಾದ ಪ್ಲಾನ್ಗಳು ಉಲ್ಟಪಲ್ಟ ಆಗಿವೆ. ಈಗಿನ ಪರಿಸ್ಥಿತಿಯಲ್ಲಿ ಅರ್ಜಿದಾರರು ಏನು ಮಾಡಬಹುದು? ಮೊದಲನೇದಾಗಿ ನಿಮ್ಮ ರಿಜಿಸ್ಟರ್ಡ್ ಇಮೇಲ್ ಐಡಿಯನ್ನ ಆಗಾಗ ಚೆಕ್ ಮಾಡುತ್ತೀರಿ. ನಿಮಗೆ ಈಗಾಗಲೇ ರೀಶೆಡ್ಯೂಲ್ ಇಮೇಲ್ ಬಂದಿದ್ದರೆ ಹಳೆಯ ದಿನಾಂಕದಂದು ಎಂಬೆಸಿಗೆ ಹೋಗಿ ಸಮಯ ವ್ಯರ್ಥ ಮಾಡಬೇಡಿ. ಸೋಷಿಯಲ್ ಮೀಡಿಯಾ ಪರಿಶೀಲನೆಗೆ ಇಷ್ಟೆಲ್ಲ, ಪ್ರತಿಯೊಬ್ಬರ ಪ್ರೊಫೈಲ್ ಚೆಕ್ ಮಾಡೋಕೆ ಟೈಮ್. ಈ ಹೊಸ ನಿಯಮದ ಬಗ್ಗೆ ಅಮೆರಿಕದ ವಿದೇಶಾಂಗ ಇಲಾಖೆಯು ಏನು ಹೇಳಿದೆ ಅನ್ನೋದನ್ನ ಸರಿಯಾಗಿ ಗಮನಿಸಬೇಕು. ವಿದೇಶಿ ಉದ್ಯೋಗಿಗಳ ನೇಮಕಾತಿಯಲ್ಲಿ ಆಗುತ್ತಿರುವ ನಿಯಮ ಉಲ್ಲಂಘನೆಗಳನ್ನು ತಡೆಯಲು ಇದೊಂದು ಹೊಸ ಅಸ್ತ್ರವಾಗಿದೆ. ಈ ವರ್ಷದ ಸೆಪ್ಟೆಂಬರ್ನಲ್ಲಿ H-1B visa ಅರ್ಜಿಗಳಿಗೆ $1 ಲಕ್ಷ ಶುಲ್ಕವನ್ನು ಕೂಡ ಪರಿಚಯಿಸಲಾಗಿತ್ತು. ಈಗ ಡಿಸೆಂಬರ್ 15ರಿಂದ ಎಲ್ಲ H-1B ಅರ್ಜಿದಾರರು ಮತ್ತು ಅವರ ಅವಲಂಬಿತರು ಆನ್ಲೈನ್ ಪ್ರೆಸೆನ್ಸ್ ರಿವ್ಯೂಗೆ ಒಳಪಡುತ್ತಾರೆ. ಇದಕ್ಕಾಗಿ H-1B, H4, F, M ಮತ್ತು J visa ಅರ್ಜಿದಾರರು ತಮ್ಮ ಎಲ್ಲಾ ಸೋಷಿಯಲ್ ಮೀಡಿಯಾ ಖಾತೆಗಳ ಪ್ರೈವೇಸಿ ಸೆಟ್ಟಿಂಗ್ಗಳನ್ನ ಪಬ್ಲಿಕ್ ಎಂದು ಬದಲಾಯಿಸಬೇಕೆಂದು ಸೂಚಿಸಲಾಗಿದೆ. ಅಂದರೆ ನಿಮ್ಮ ಫೇಸ್ಬುಕ್, ಟ್ವಿಟರ್ ಅಥವಾ ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಲಾಕ್ ಆಗಿದ್ದರೆ ಅಥವಾ ಪ್ರೈವೇಟ್ ಆಗಿದ್ದರೆ ಅಧಿಕಾರಿಗಳಿಗೆ ನಿಮ್ಮ ಮಾಹಿತಿಯನ್ನ ಪರಿಶೀಲಿಸಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಅದನ್ನ ಪಬ್ಲಿಕ್ ಮಾಡಲು ಹೇಳಲಾಗುತ್ತದೆ. ಅಮೆರಿಕ ಸರ್ಕಾರ ಹೇಳುವಂತೆ ಪ್ರತಿಯೊಂದು ವೀಸಾ ನಿರ್ಧಾರವು ರಾಷ್ಟ್ರೀಯ ಭದ್ರತೆಯ ವಿಷಯವಾಗಿದೆ. ಅಮೆರಿಕಕ್ಕೆ ಬರುವವರು ಯಾರು, ಅವರ ಉದ್ದೇಶವೇನು ಮತ್ತು ಅವರು ಅಮೆರಿಕನ್ನರಿಗೆ ಹಾನಿ ಮಾಡುವುದಿಲ್ಲ ಎಂಬುದನ್ನ ಖಚಿತಪಡಿಸಿಕೊಳ್ಳಲು ಈ ಕ್ರಮ ಕೈಗೊಳ್ಳಲಾಗಿದೆ. ಇದರ ಬಗ್ಗೆ ಇಮಿಗ್ರೇಷನ್ ಕಾನೂನು ಸಂಸ್ಥೆಯ ಅಟಾರ್ನಿ ಸ್ಟೀವನ್ ಬ್ರೌನ್ ಕೂಡ ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿದ್ದು, ಮಿಷನ್ ಇಂಡಿಯಾ ಇದನ್ನ ಖಚಿತಪಡಿಸಿದೆ. ಸೋಷಿಯಲ್ ಮೀಡಿಯಾ ಪರಿಶೀಲನೆಗಾಗಿ ಸಮಯ ಬೇಕಾಗಿರುವುದರಿಂದ ಮುಂದಿನ ವಾರಗಳಲ್ಲಿ ನಿಗದಿಯಾಗಿದ್ದ ಹಲವಾರು ಅಪಾಯಿಂಟ್ಮೆಂಟ್ಗಳನ್ನ ಮಾರ್ಚ್ ತಿಂಗಳಿಗೆ ಮುಂದೂಡಲಾಗಿದೆ ಎಂದು ತಿಳಿಸಿದ್ದಾರೆ. ಡಿಸೆಂಬರ್ 15ರ ನಂತರ ಸಂದರ್ಶನವಿದ್ದರೆ ನಿಮ್ಮ ಸೋಷಿಯಲ್ ಮೀಡಿಯಾ ಪ್ರೊಫೈಲ್ಗಳನ್ನ ಪಬ್ಲಿಕ್ ಮಾಡಬೇಕೇ ಎಂದು ನಿಮ್ಮ ವಕೀಲರೊಂದಿಗೆ ಚರ್ಚಿಸಿ, ನಿಯಮಗಳನ್ನ ಪಾಲಿಸಿ. ಇನ್ನು ನಿಮಗೆ ನಿಜವಾಗಿಯೂ ಮೆಡಿಕಲ್ ಎಮರ್ಜೆನ್ಸಿ ಅಥವಾ ತುರ್ತು ಪರಿಸ್ಥಿತಿ ಇದ್ದರೆ ಎಮರ್ಜೆನ್ಸಿ ಅಪಾಯಿಂಟ್ಮೆಂಟ್ಗೆ ಅರ್ಜಿ ಸಲ್ಲಿಸಲು ಪ್ರಯತ್ನಿಸಿ. ಆದರೆ ಅದಕ್ಕೂ ಬಲವಾದ ಸಾಕ್ಷಿಗಳು ಬೇಕಾಗುತ್ತವೆ. ಒಟ್ನಲ್ಲಿ ಪರಿಸ್ಥಿತಿಯು ಸದ್ಯಕ್ಕೆ ಸ್ವಲ್ಪ ಗೊಂದಲಮಯವಾಗಿದೆ. ಮುಂದಿನ ದಿನಗಳಲ್ಲಿ US ಎಂಬೆಸಿ ಈ ಬಗ್ಗೆ ಇನ್ನಷ್ಟು ಸ್ಪಷ್ಟನೆ ಕೊಡಬಹುದು. ನಿಮಗೂ ಈ ರೀತಿ ಅನುಭವ ಆಗಿದೆಯಾ ಅಥವಾ ನಿಮ್ಮ ಅಪಾಯಿಂಟ್ಮೆಂಟ್ ಕೂಡ ಮುಂದಕ್ಕೆ ಹೋಗಿದೆಯಾ? ಕಮೆಂಟ್ ಮಾಡಿ, ನಿಮ್ಮ ಅನುಭವಗಳನ್ನ ನಮ್ಮ ಜೊತೆ ಹಂಚಿಕೊಳ್ಳಿ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡಿ. ಧನ್ಯವಾದಗಳು.